ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. ನಾನು Nimma VSP. ಇವತ್ತೊಂದು ಶಾರ್ಟ್ ಸ್ಟೋರಿ ಹೇಳ್ತೀನಿ ರೀ, ಕೊನೆ ತನಕ ಕೇಳಿ. ಒಂದು ಕಾಡು ಇರ್ತೈತಿ. ಆ ಕಾಡೊಳಗ ಎರಡು ಪಕ್ಷಿ ವಾಸಿಸಿರ್ತಾವು. ಒಂದು ಗಂಡ ಪಕ್ಷಿ ಇರ್ತೈತಿ, ಇನ್ನೊಂದು ಹೆಣ್ಣು ಪಕ್ಷಿ ಇರ್ತೈತಿ. ಒಂದು ದಿನ ಹೆಣ್ಣು ಪಕ್ಷಿ ಗಂಡು ಪಕ್ಷಿ ಕೇಳ್ತೈತಿ ಅಂತ, ನೀ ನನ್ ಬಿಟ್ಟ ಹಾರಿ ಹೋಗಂಗಿಲ್ಲೇನ? ಅವಾಗ ಗಂಡು ಪಕ್ಷಿ ಹೇಳ್ತೈತಿ, ನಾ ಹಾರಿ ಹೋದ್ರ ನನ್ನ ಹಿಡಿಯಲ್ಲ ನೀನ ಅಂತೇಳಿ. ಅವಾಗ ಹೆಣ್ಣು ಪಕ್ಷಿ ಅಂತೈತಿ ಅಂತ, ನಿನ್ನ ನಾನು ಹಿಡಿದು ಇಟ್ಕೊಂಡ್ರು ನಿಮ್ ಮನ್ಸಿಗೆ ತಕ್ಕಂಗಿರ್ಬೇಕಲ್ಲ ಅಂತ. ಅವಾಗ ಗಂಡು ಪಕ್ಷಿ ತನ್ನ ಕಣ್ಣಾಗ ನೀರು ತಂದ ತನ್ನ ಎರಡೂ ರೆಕ್ಕೆಗಳನ್ನ ಕಟ್ ಮಾಡ್ಕೋತೈತಿ ಅಂತ. ಆಮೇಲೆ ಆ ಹೆಣ್ಣು ಪಕ್ಷಿ ಹೇಳ್ತೈತಂತ, ಇನ್ ಮುಂದೆ ನಾವು ಇಬ್ರು ಯಾವತ್ತೂ ಬೇರೆ ಆಗಂಗಿಲ್ಲ ಅಂತೇಳಿ. ಅದಾದ್ಮೇಲೆ ಒಂದು ದಿನ ಕಾಡಿನೊಳಗ ಚಂಡಮಾರುತ ಬರ್ತೈತಿ ಅಂತ. ಆ ಚಂಡಮಾರುತ ಬಂದಾಗ ಇಡೀ ಕಾಡ ನಾಶವಾಗುವಂತಹ ಸಮಯ ಬರ್ತೈತಿ. ಆವಾಗ ಆ ಹೆಣ್ಣು ಪಕ್ಷಿ ಗಂಡ ಪಕ್ಷಿನ ಬಿಟ್ಟ ಹಾರಿ ಹೋಗಾಕ್ ನಿಲ್ತೈತಿ. ಗಂಡ ಪಕ್ಷಿ ಅಂತೈತಿ, ಹೌದು, ನನಗಂತೂ ಹಾರಾಕ್ ಬರಂಗಿಲ್ಲ, ನೀನು ಹಾರಿ ಹೋಗು. ಆವಾಗ ಹೆಣ್ಣು ಪಕ್ಷಿ ಅಂತೈತಿ, ಆಯ್ತು, ಆರಾಮಿರು, ಮತ್ತೆ ಸಿಗುನು ಅಂತ ಹೇಳಿ ಹಾರಿ ಹೋಗ್ತೈತಿ. ಕೆಲವೊಂದು ದಿನ ಆದ ನಂತರ ಹೆಣ್ಣು ಪಕ್ಷಿ ಮತ್ತ ಆ ಜಾಗಕ್ಕೆ ಬರ್ತೈತಿ ಅಂತ. ಅವಾಗ ಎಲ್ಲ ಕಡೆ ನೋಡ್ತೈತಿ, ಗಂಡ ಪಕ್ಷಿ ಸತ್ತು ಬಿದ್ದಿರ್ತೈತಿ. ಆ ಗಂಡ ಪಕ್ಷಿ ಸಾಯೋಕ್ಕಿಂತ ಮುಂಚೆ ಒಂದು ಎಲಿ ಒಳಗ ಏನೋ ಒಂದು ಬರ್ದಿಟ್ಟಿರ್ತೈತಿ. ಅದ್ ಏನ್ ಬರ್ದಿಟ್ಟಿರ್ತೈತಿ ಅಂದ್ರ, ಒಂದ ಒಂದು ಕ್ಷಣ ನಾ ನಿನ್ ಜೊತೆ ಇರ್ತೀನಿ ಅಂತ ಅಂದಿದ್ರ ಸಾಕು, ನಾನು ಆ ಚಂಡಮಾರುತ ಬರೋಕ್ಕಿಂತ ಮುಂಚೆನ ಸಾಯುಲಾಗ್ತಿದ್ನಿ ಅಂತ. ಹೆಣ್ಣು ಪಕ್ಷಿ ಅಲ್ಲೇ ಕುಂತ ಅಳಾಕ್ ಶುರು ಮಾಡ್ತೈತಿ ಅಂತ.